ಮನೆ ತೋರ್ಸಿದ್ಲ ನಾಭಿ ಅಂತ ಮೆಟ್ಟಿಲಿಳಿದು ಒಬ್ನೇ ಬರ್ತಾ ಇದ್ದ ರಿಷಬ್ನನ್ನ ಕಾಣ್ತಾ ಇದ್ದಂತೆ ನುಡಿದ ವ್ಯಾಸನ ಕಣ್ಣುಗಳು ತಂಗಿಯನ್ನ ಕೂಡ ಅರಸಿದ್ವು. ಹಾ, ತುಂಬಾ ಚೆನ್ನಾಗಿದೆ ಇಂಟೀರಿಯರ್ ಡಿಸೈನ್ಸ್ ಎಲ್ಲ, ವೆರಿ ನೈಸ್. ಒಂದು ಕ್ಷಣ ದಿಗಿಲುಗೊಂಡ್ರು ಸರಾಗವಾಗಿಯೇ ಸುಳ್ಳು ಹೇಳಿದ್ದ. ಮನದಲ್ಲಿದ್ದ ಅಸಮಾಧಾನವನ್ನ ಹೊರಹಾಕ್ತವಳು ಮನೆಯನ್ನ ಇನ್ನೆಲ್ಲಿ ತೋರಿಸ್ತಾಳೆ ಎಂದು ಸ್ವತಃ ನುಡಿದುಕೊಂಡಿದ್ದ ರಿಷಬ್. ಎಲ್ಲಿ ನಾಭಿ ಕಾಣಿಸ್ತಾ ಇಲ್ಲ, ನಿಮ್ ಜೊತೆಗೆ ಬರ್ಲಿಲ್ವಾ ಅವಳು ಎಂದ ವ್ಯಾಸನ ಮನದಲ್ಲೆಲ್ಲೋ ರಿಷಬ್ ಬಂದಾಗಿನಿಂದ ಅವಳ ಅನುಚಿತ ವರ್ತನೆ ಬಗ್ಗೆ ಅನುಮಾನವು ಇಣಿಕಿ ಮರೆಯಾಗಿತ್ತು. ಬಹುಶಃ ರಿಷಬ್ ಹಾಗೆ ನಾಭಿಯನ್ನ ಪರಸ್ಪರ ಪರಿಚಯಿಸಿದ ಸಂದರ್ಭದಲ್ಲಿ ನಾಭಿಯ ಕಾಠಿಣ್ಯ ಬೆರೆತ ಮಾತುಗಳನ್ನ ನೆನಪಿಸಿಕೊಂಡಿದ್ನೇನೋ ವ್ಯಾಸ. ಹಾಗೇನಿಲ್ಲ ವ್ಯಾಸ, ಇಷ್ಟ್ ಹೊತ್ತು ಅವರು ನನ್ ಜೊತೆಗೆ ಇದ್ರು. ಇಲ್ಲಿಗ್ ಬರೋಷ್ಟ್ರಲ್ಲಿ ತಲೆನೋವು ಅಂತ ಹೇಳಿ ರೂಮ್ ಸೇರಿಬಿಟ್ರು. ವ್ಯಾಸನ ಅನುಮಾನ ಭರಿತ ನೋಟವನ್ನ ಸೂಕ್ಷ್ಮವಾಗಿ ಗ್ರಹಿಸಿದ ರಿಷಬ್ ಸಹಜ ರೀತಿಯಲ್ಲಿಯೇ ಹೇಳಿದ್ದ. ಓ ಹೌದಾ, ನಾನ್ ಸ್ಟಾಪ್ ವರ್ಕ್ ಮಾಡ್ತಾಳಲ್ಲ ಹಾಸ್ಪಿಟಲಲ್ಲಿ, ಅದಕ್ಕೆ ತಲೆನೋವು ಕಾಣಿಸ್ಕೊಂಡಿರಬಹುದು ಅವಳಿಗೆ. ಅವನ ಸಹಜ ನುಡಿಗಳಿಗೆ ತಾನೇ ಉತ್ತರ ಕಂಡುಕೊಂಡಿದ್ದ ವ್ಯಾಸನ ಮನದಲ್ಲಿದ್ದ ಅನುಮಾನ ಹೇಳ ಹೆಸರಿಲ್ಲದೆ ಹೊರಟು ಹೋಗಿತ್ತು. ಅಂದ್ಹಾಗೆ ವಿಭಾ ಅವರು ಎಲ್ಲಿ? ನಾನು ಬಂದಾಗಿನಿಂದ ಅವರನ್ನ ನೋಡಿಲ್ಲ. ವಿಷಯನ ಬೇರೆಡೆಗೆ ತಿರುಗಿಸಿದ್ದ ರಿಷಬ್. ಓ ಅವಳಾ, ತುಂಬು ಗರ್ಭಿಣಿ ಆದ್ರೂ ಒಳ್ಳೆ ಪುಟ್ಟ ಹುಡುಗಿ ಹಾಗೆ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಿರ್ತಾಳೆ. ಇಲ್ಲಿಯೇ ಹತ್ತಿರದ ರೂಮಲ್ಲಿ ರೆಸ್ಟ್ ಮಾಡು ಅಂತ ಹೇಳಿ ತುಸು ಗದರಿ ಬಂದಿದ್ದೆ, ಅದಕ್ಕೆ ಇನ್ನೂ ಹೊರಗಡೆಗೆ ಕಾಲಿಟ್ಟಿಲ್ಲ ಎಂದು ನಕ್ಕ ವ್ಯಾಸನ ಮಾತಿನಲ್ಲಿ ಮಡದಿಯ ಮೇಲಿನ ಅಪರಿಮಿತ ಒಲವು ಸ್ಪಷ್ಟವಾಗಿ ಕಾಣಿಸ್ತಿದೆ. ಸರಿ, ನಾನಿನ್ನು ಹೊರಡ್ತೀನಿ ವ್ಯಾಸ, ನಿಮ್ ಹೆಂಡತಿ ವಿಭಾರನ್ನ ಕೇಳ್ದೆ ಅಂತ ಹೇಳ್ಬಿಡಿ ಅಂತ ಅಲ್ಲಿಂದ ಹೊರಡೋಕೆ ಅನುವಾಗಿದ್ದ ರಿಷಬ್ ತನ್ನ ಮನದ ಬೇಗುದಿಯನ್ನ ತಣಿಸದಾಗಿದ್ದ. ಅವಳ ತಿರಸ್ಕಾರವಂತೂ ಎದೆಗೆ ನೂರು ಭರ್ಜಿಯಿಂದ ಇರಿದಂತಾಗಿತ್ತು ಹುಡುಗನಿಗೆ. ಅಲ್ಲಿಂದ ಹೊರಹೋಗಿ ಮೊದಲು ಮನವನ್ನ ಹಗುರ ಮಾಡ್ಕೋಬೇಕು ಅನ್ನೋ ತರಾತುರಿಯಲ್ಲಿದ್ದ ರಿಷಬ್. ಅರೆ, ಇಷ್ಟು ಬೇಗ ಹೊರಡ್ತಾ ಇದ್ದೀರಾ ಯಾಕೆ? ಒಂದಿನ ಇಲ್ಲೇ ಉಳಿದು ಹೊರಡಿ, ಊಟವು ರೆಡಿ ಇದೆ, ಊಟ ಮಾಡಿ ನಾಳೆ ಹೊರಡೋರಂತೆ. ಯಾವ್ದಾದ್ರೂ ಮುಖ್ಯವಾದ ಕೆಲ್ಸ ಇದೆಯಾ ಅಂತ ಲ್ಯಾಪ್ಟಾಪ್ ಅನ್ನ ಮುಚ್ಚಿಟ್ಟು ಎದ್ದು ನಿಂತು ಕೇಳಿದ್ದ ವ್ಯಾಸ ಹೊರಡೋಕೆ ಅವಸರ ಮಾಡ್ತಾ ಇದ್ದ ರಿಷಬ್ನನ್ನೇ ನೋಡ್ತಾ. ಇಲ್ಲ ವ್ಯಾಸ, ಅಂಥದ್ದೇನೂ ಇಲ್ಲ. ಕೆಲ ದಿನಗಳ ಮಟ್ಟಿಗೆ ಉಳಿಯೋಕೆ ಇದೇ ಊರ್ನಲ್ಲಿ ರೂಮ್ ನೋಡೋದಿತ್ತು. ಬರೋ ಗಡಿಬಿಡಿಯಲ್ಲಿ ರೂಮ್ ಬುಕ್ ಮಾಡೋಕ್ಕಾಗ್ಲಿಲ್ಲ ನನಗೆ. ಇನ್ನೊಂದು ದಿನ ಪಕ್ಕ ಬಂದು ಊಟ ಮಾಡ್ಕೊಂಡು ಹೋಗ್ತೀನಿ ಆಯ್ತಾ ಎಂದು ಅಲ್ಲಿಂದ ಇನ್ನೇನು ರಿಷಬ್ ಮುಂದೆ ಹೆಜ್ಜೆ ಇಡಬೇಕು ಅನ್ನೋಷ್ಟ್ರಲ್ಲೇ ವ್ಯಾಸ ರಿಷಬ್ನನ್ನ ತಡೆದಿದ್ದ.
ಅರೆ, ನಿಮ್ ಸ್ನೇಹಿತನ ಮನೆ ಇಷ್ಟು ದೊಡ್ಡದಿರುವಾಗ ನೀವು ಇನ್ನೆಲ್ಲೋ ಒಬ್ರೇ ಉಳಿಯೋದ್ಯಾಕೆ? ನೀವು ಎಷ್ಟು ದಿನ ಬೇಕಾದ್ರೂ ಇಲ್ಲಿರಬಹುದು, ನನ್ನದೇನೂ ಅಭ್ಯಂತರ ಇಲ್ಲ ಎಂದವನ ಮಾತಿಗೆ ರಿಷಬ್ ನಿರಾಕರಿಸೋ ಮುಂಚೆಯೇ, it's final Rishabh, ಇಲ್ಲ ಅಂದ್ರೆ ಈ ಸ್ನೇಹಿತನನ್ನ ಮರೆತ್ಬಿಡಿ ಅಂತ ತನ್ನ ಮಾತಿನಲ್ಲೇ ರಿಷಬ್ನನ್ನ ಕಟ್ಟಿ ಹಾಕಿದ್ದ ವ್ಯಾಸ. ಸ್ನೇಹನ ಅಥವಾ ಸ್ವಾಭಿಮಾನನ ಅನ್ನೋ ಪ್ರಶ್ನೆಗೆ ನಾನು ಏನು ಅಂತ ಉತ್ತರಿಸ್ಲಿ? ಈ ರೀತಿಯಾದ ಇಕ್ಕಟ್ಟಿಗೆಲ್ಲ ನನ್ನನ್ನ ಸಿಲುಕ್ಸೋದ್ ಯಾಕ್ ನೀವು ಅಂತಾನೆ ರಿಷಬ್ ತಿಳಿ ನಗೆಯನ್ನ ಮೊಗದಲ್ಲಿ ಪಸರಿಸ್ತಾ. ಇದನ್ನ ಸ್ನೇಹ ಸ್ವಾಭಿಮಾನದ ಪ್ರಶ್ನೆ ಅಂತ ಯಾಕೆ ಭಾವಿಸ್ತೀರಾ? ನಾನು ನಿಮ್ಗೆ ನೀಡ್ತಾ ಇರೋ ಗೌರವ ಅಂತ ತಿಳಿರಿ. ನನಗೂ ನಿಮ್ಗೂ ಇದರಿಂದ ಯಾವುದೇ ಇಕ್ಕಟ್ಟಿಲ್ಲ. ವ್ಯಾಸನ ಮಾತುಗಳು ಅಷ್ಟೇ ಹಿತವಾಗಿತ್ತು ಕೇಳೋಕೆ. ಅಳೆದು ತೂಗಿ ಮಾತಾಡೋ ಈ ಗುಣವೇ ಇಷ್ಟ ನನಗೆ ನಿಮ್ಮಲ್ಲಿ ಎಂದ ರಿಷಬ್ನ ಮಾತಿಗೆ ವ್ಯಾಸನ ವದನಾರವಿಂದದಲ್ಲಿ ಸುಂದರ ನಗುವೊಂದು ಹಾದು ಹೋಗಿತ್ತು. ಬಾನ ತಾರೆಗಳು ಒಮ್ಮೆಲೆ ಮಿನುಗಿದಂತೆ. ಸಾಕ್ ಸಾಕು ನನ್ನನ್ನ ಹೊಗಳಿದ್ದು ಎಂದವ ಶಾಮಣ್ಣ ಅಂತ ಕೂಗಿದ್ದ ವ್ಯಾಸ. ಏನಪ್ಪೋರೆ ಅಂತ ಕೈಯನ್ನ ಭುಜದ ಮೇಲೆ ಪವಡಿಸಿದ ಟವಲ್ನಲ್ಲಿ ಒರೆಸ್ಕೊಳ್ತಾ ಕೇಳಿದವರು ಯಜಮಾನನ ಕರೆಗೆ ಓಗೊಟ್ಟು ಬಂದಿದ್ರು ಅಡ್ಗೆ ಮನೆ ಕೆಲಸದಲ್ಲಿ ನಿರತರಾಗಿದ್ದ ಶಾಮಣ್ಣ ಅವರು. ಇವರಿಗೆ ಊಟ ಬಡಿಸ್ಬಿಡಿ, ಹಾಗೆ ಇವ್ರಿಗೆ ಉಳಿದುಕೊಳ್ಳೋಕೆ ಮೇಲಿನ ಮಹಡಿಯ ಕೊನೆಯ ರೂಮನ್ನ ತೋರಿಸ್ಬಿಡಿ ಆಯ್ತಾ? ಶಾಮಣ್ಣನಿಗೆ ಹಾಗಂತ ಆಜ್ಞೆ ಮಾಡ್ತಾನೆ ವ್ಯಾಸ. ರಿಷಬ್, ನನ್ಗ್ಯಾಕೋ ತುಂಬಾ ನಿದ್ರೆ ಬರ್ತಿದೆ, ನೀವು ಊಟ ಮಾಡಿ ಮಲ್ಗೆ ಆಯ್ತಾ, ಗುಡ್ ನೈಟ್ ಅಂದವನು ಸೋಫಾಗೆ ಅಂಟ್ಕೊಂಡಿದ್ದ ಲ್ಯಾಪ್ಟಾಪ್ ಅನ್ನ ಕೈಯಲ್ಲಿ ಹಿಡಿದು ಮೆಟ್ಟಿಲೇರಿ ತನ್ನ ರೂಮ್ಗೆ ಹೋಗಿದ್ದ. ಬನ್ನಿ ಸರ್ ಅಂದ ಶಾಮಣ್ಣನಿಗೆ, ಪರವಾಗಿಲ್ಲ ರಿಷಬ್ ಅಂತಲೇ ಕರೀರಿ, ವಯಸ್ಸಿನಲ್ಲಿ ನನ್ಗಿಂತ ಹಿರಿಯರು ನೀವು ಅಂದ ರಿಷಬ್ ಶಾಮಣ್ಣ ಅವರ ಹಿಂದೆಯೇ ಹೆಜ್ಜೆ ಹಾಕಿದ್ದ. ಊಟ ಮಾಡಿ ವ್ಯಾಸ ಉಳ್ಕೊಳ್ಳೋಕೆ ಹೇಳಿದ್ದ ರೂಮಲ್ಲಿ ಹಾಸಿಗೆಗೆ ಮೈ ಚಾಚಿದ್ದ ರಿಷಬ್ನ ಬಳಿಯೂ ಸುಳಿಯಲಿಲ್ಲ ನಿಧಿರಾದೇವಿಯ ನಿದಿರೆಯ ಜೋಂಪು. ನಾಭಿಯ ತಿರಸ್ಕಾರವನ್ನ ಅದ್ಯಾಕೋ ಸಹಿಸೋಕಾಗ್ತಾ ಇಲ್ಲ ಹುಡುಗನಿಗೆ. ದಿಗ್ಗನೆ ಎದ್ದು ಕುಳಿತವನ ತಲೆಯಲ್ಲಿ ಯೋಚನೆಯೊಂದು ಗಿರಿಕಿ ಹೊಡಿತಾ ಇತ್ತು. ತುಟಿಯಂಚಿನಲ್ಲಿ ಕಿರುನಕ್ಕ ರಿಷಬ್ ತನ್ನ ಯೋಚನೆಯನ್ನ ನೆನೆದು ಮೆಲ್ಲನೆ ಕಳ್ಳ ಹೆಜ್ಜೆ ಹಾಕ್ತಾ ಹೊರಗಡೆ ಅಡಿ ಇಟ್ಟವ ಮನೆಯ ಲೈಟ್ಗಳೆಲ್ಲ ಆಫ್ ಆಗಿರೋದನ್ನ ಖಚಿತಪಡಿಸ್ಕೊಂಡು ಮೇಲಿನ ಮೂರ್ನಾಲ್ಕು ಕೋಣೆಗಳಲ್ಲಿ ನಾಭಿಯ ರೂಮು ಯಾವ್ದಿರಬಹುದು ಅಂತ ಪ್ರತಿಯೊಂದನ್ನು ಹುಡುಕ್ತಾ ಹೊರಟ. ಎರಡು ರೂಮ್ಗಳ ನಂತರ ಮೂರನೇ ರೂಮ್ ಬಾಗ್ಲನ್ನ ಮೆಲ್ಲಗೆ ದೂಡಿದ ರಿಷಬ್ನ ಮುಖ ಅರಳಿತ್ತು. ಪುಟ್ಟ ಕಂದಮ್ಮನ್ ಹಾಗೆ ಹಾಸಿಗೆಗೆ ಉತ್ಕೊಂಡು ಟೆಡ್ಡಿ ಬೇರನ್ನ ಬಿಗಿಯಾಗಿ ಎದೆಗಪ್ಪಿ ಮಲಗಿದ್ದ ನಾಭಿಯನ್ನ ಕಂಡು. ಗಂಟೆ ಅದಾಗ್ಲೇ ರಾತ್ರಿ ಹತ್ತಾಗಿತ್ತು. ಪೂರ್ಣ ಚಂದಿರ ಕಾರಿರುಳ ನಭದಲ್ಲಿ ತನ್ನ ಪ್ರಕಾಶವನ್ನ ಚೆಲ್ತಾ ಕಗ್ಗತ್ತಿನಲ್ಲಿ ಬೆಳದಿಂಗಳಾಗಿ ನಳನಳಿಸ್ತಾ ಇದ್ದ. ಅಂತೆಯೇ ಅರೆತೆರೆದ ಬಾಲ್ಕನಿಯ ಪರದೆಯ ಅಡಿಯ ಪಾರದರ್ಶಕ ಗಾಜಿನಲ್ಲಿ ನುಸುಳಿ ಸುಂದರ ನಿದಿರೆಯಲ್ಲಿರೋಳ ವದನದ ಮೇಲೆ ತನ್ನ ಬೆಳಕನ್ನ ಹರಡಿದ್ದ. ಮೊದಲೇ ಹಾಲ್ ಬಿಳುಪಿನ ಬಣ್ಣವನ್ನ ಹೋಲೋ ನಾಭಿಯ ಮೊಗ ಇನ್ನಷ್ಟು ಕಾಂತಿಯುತವಾಗಿ ಕಂಡಿತ್ತು ಹುಡುಗನಿಗೆ ಚಂದ್ರ ಚಕೋರನ ಚಮತ್ಕಾರದಿಂದ. ಅವಳ ಬಳಿ ಸಾಗಿದವ ಅವಳ ತಲೆ ನೇವರಿಸಿ ಅವಳ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟ ರಿಷಬ್. ಹಾಗೆಯೇ ಅವನ ನಯನಗಳು ಅತ್ತಿರೋ ಕುರುಹುಗಳನ್ನ ಸೂಸೋ ಅವಳ ಬಟ್ಟಲು ಕಂಗಳ ಕಡೆಗೆ ಹೊರಳುತ್ತೆ. ನನಗೂ ನೋವು ನೀಡಿ ನೀನು ನೋವು ಅನುಭವಿಸ್ತಾ ಇದೆಯಲ್ಲ ಮುದ್ದಮ್ಮ, ನೀನು ಅಯೋದ್ ನನ್ನ ಮದುವೆ ಆದ್ರೆ ಕ್ರಮೇಣ ಅವನ ಪ್ರೀತಿಯನ್ನ ಅರ್ಥ ಮಾಡ್ಕೊಂಡು ನನ್ನನ್ನ ಹಾಗೆ ನನ್ನ ನೆನಪುಗಳನ್ನ ಶಾಶ್ವತವಾಗಿ ಮರೆತು ಬಿಡ್ತೀಯ ಅಂದ್ಕೊಂಡಿದ್ದೆ. ನಾನು ಆಡಿದ ಮಾತುಗಳಿಗೆ ಪ್ರೀತಿಯ ಸಮಾಧಿಯಾಗಬೇಕಾದ ನಿನ್ನ ಹೃದಯದಲ್ಲಿ ಇನ್ನೂ ನನ್ನ ಮೇಲೆ ನಿನ್ನೆಡೆಗಿನ ಪ್ರೀತಿ ಜೀವಂತವಾಗಿದೆ ಅನ್ನೋ ನಿನ್ನ ಕಂಗಳ ಮಾತು ಸತ್ಯವೇ ಎಂದು ಹೇಳಿದ ರಿಷಬ್ನ ಮಾತುಗಳು ನಾಭಿಯ ಕಿವಿಯನ್ನ ತಲುಪಲಿಲ್ಲ. ಅಂತೆಯೇ ಅವಳ ಬೆಳ್ಳನೆಯ ಮೃದು ಹೂವಿನಂತಿರೋ ಪಾದಗಳತ್ತ ಸರಿದಿದ್ದ ರಿಷಬ್ ಕಣ್ತುಂಬಿಕೊಂಡು ನನ್ನನ್ನ ಮನ್ನಿಸಿ ಬಿಡು ಮುದ್ದು ಅಂತ ಅವಳ ಪಾದಗಳನ್ನ ಕೈಯಲ್ಲಿ ಒತ್ತಿ ಹಿಡಿದು ಅದಕ್ಕೆ ತಲೆಯಾನಿಸಿದ್ದ. ಅವನ ಸ್ಪರ್ಶ ನಿದ್ರೆಯಲ್ಲಿದ್ದವಳ ಮನವನ್ನ ತಲುಪಿತು ಅನ್ನುವಂತೆ ತನ್ನ ಕಾಲುಗಳನ್ನ ತುಸು ಹಿಂದಕ್ಕೆ ತೆಗೆದುಕೊಂಡಿದ್ಲು ನಾಭಿ. ಅಂದ್ರೆ ನಿನ್ನ ಕ್ಷಮೆ ನನಗೆ ನಿಲುಕದ ನಕ್ಷತ್ರವಾಗುವುದೇ ಅಂದುಕೊಂಡು ಕೈ ಜಾರಿ ಹೋದ ಪಾದವನ್ನ ಕಂಡು ಅಲ್ಲಿಂದ ಎದ್ದು ಕಂಬನಿಯನ್ನು ತೊಡೆದುಕೊಂಡ ರಿಷಬ್ ಹಿಂತಿರುಗದೆ ತನ್ನ ರೂಮ್ನತ್ತ ಹೆಜ್ಜೆ ಬೆಳೆಸಿದ್ದ. ನಾಭಿಯ ಯೋಚನೆಯಲ್ಲಿಯೇ ದಿಂಬಿಗೆ ಒರಗಿದ ರಿಷಬ್ ಸ್ವಲ್ಪ ಸಮಯ ಹೊರಳಾಟದ ನಂತರ ನಿದ್ರೆಗೆ ಜಾರಿದ್ದ. ನೇಸರನ ಕಿರಣಗಳು ಇಳೆಯನ್ನ ಸ್ಪರ್ಶಿಸ್ತಾ ಇದ್ದಂತೆ ಎಚ್ಚರಗೊಂಡಿದ್ಲು ನಾಭಿ. ಅದಾಗ್ಲೇ ಚಿಕ್ಕ ಮುಳ್ಳು ಗಂಟೆ ಏಳನ್ನ ತಲುಪಿದ್ದನ್ನ ಗಮನಿಸಿದ ನಾಭಿ, ಛೆ ಇದೇನಿದು ಇಷ್ಟು ಹೊತ್ತು ಮಲಗ್ಬಿಟ್ಟೆ ನಾನು ಅಂದ್ಕೊಂಡು ತಡಬಡಿಸಿ ಎದ್ದವಳು ಫ್ರೆಶ್ ಅಪ್ ಆಗಿ ಕೆಳ ಬರ್ತಾ ಇದ್ದಂತೆ ಶಾಮಣ್ಣ ಮುಗುಳ್ನಗೆ ಸೂಸ್ತಾ ಹಬೆ ಆಡ್ತಾ ಇರೋ ಕಾಫಿ ಕಪ್ ಒಂದನ್ನ ಅವಳ ಕೈಗಿಟ್ಟವರು ಬೆಳಗಿನ ತಿಂಡಿ ತಯಾರಿಸುವಲ್ಲಿ ನಿರತರಾಗ್ತಾರೆ. ಕಾಫಿ ಕುಡಿತಾ ಇದ್ದ ನಾಭಿಯ ತಲೆಗೆ ತಟ್ಟಂತ ಹೊಳೆದಿತ್ತು ಇವತ್ತು ವಿಭಾಳ ಜನ್ಮದಿನ ಅನ್ನೋದು. ಥತ್, ವಿಭಾತ್ಗೆ ಹುಟ್ಟಿದ ದಿನ ಅನ್ನೋದನ್ನೇ ಮರೆತ್ಬಿಟ್ನಲ್ಲ ನಾನು ಹಾಳು ಯೋಚನೆಗಳ ಸುಳಿಯಲ್ಲಿ ಅಂತ ಹಣೆ ತೀಡಿಕೊಂಡವಳು ಶಾಮಣ್ಣನ ಬಳಿ ಹೋಗಿ ಬಗೆ ಬಗೆಯ ಸಿಹಿಯನ್ನ ತಯಾರಿಸುವಂತೆ ತಿಳಿಸಿ ಪ್ರೀತಿಯ ಅತ್ತಿಗೆಗೆ ವಿಶ್ ಮಾಡೋಕೆ ಅಂತ ವಿಭಾ ಮಲಗಿದ್ದ ರೂಮಿನತ್ತ ಧಾವಿಸ್ತಾಳೆ ನಾಭಿ. ಹ್ಯಾಪಿ ಬರ್ಡೇ ಡಾರ್ಲಿಂಗ್ ಅಂತ ಆಗಷ್ಟೇ ಎದ್ದು ದಿಂಬಿಗೊರಗಿ ಕೂತಿದ್ದ ವಿಭಾಳನ್ನ ಹಪ್ಪಿ ನುಡಿದಿದ್ಲು Nabhi. Thank you so much darling ಅಂತ ಕಿರುನಗೆ ಬೀರ್ತಾ ಹೇಳಿದ ವಿಭಾ, ನಾಭಿ, ನನಗೊಂದು ಲೈಟ್ ವೈಟ್ ಸಿಂಪಲ್ ಸೀರೆ ತೆಗೆದುಕೊಡ್ತೀಯಾ? ವ್ಯಾಸನ್ ಜೊತೆಗೆ ನಮ್ಮ ಕುಲದೇವರಾದ ಶಿವನ್ ಮಂದಿರಕ್ಕೆ ಹೋಗ್ಬೇಕು. ಹಾಗೆ ನೀನು ರೆಡಿಯಾಗಿ ಬಾ, ಮೂರು ಜನ ಒಟ್ಟಿಗೆ ಹೋಗೋಣ. ಈಗ ನಾನು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು ಬರ್ತೀನಿ, ಸರಿನಾ ಅಂತಾಳೆ ನಾಭಿ ಕೆನ್ನೆಯನ್ನ ತಟ್ತಾ ವಿಭಾ. ನಾನ್ ಯಾಕೆ ಸುಮ್ನೆ ಗಂಡ ಹೆಂಡತಿ ನಡುವೆ ಕರಡಿ ರೀತಿ, ನೀವಿಬ್ರು ಹೋಗ್ಬನ್ನಿ. ಮನದಲ್ಲಿ ಬೇರೇನೋ ಲೆಕ್ಕಾಚಾರ ಹಾಕ್ತಾ ವಿಭಾಳನ್ನ ತುಸು ಛೇಡಿಸಿದ ನಾಭಿ ಅವಳನ್ನ ಬಾತ್ರೂಮ್ ತನಕ ಬಿಟ್ಟು ಹಗುರವಾದ ಸೀರೆಯೊಂದನ್ನ ಅವಳಿಗಾಗಿ ತೆಗೆದಿಟ್ಟು ತನ್ನ ರೂಮ್ಗೆ ಹೋಗ್ತಾಳೆ. ಜನ್ಮದಿನದ ಶುಭಾಶಯಗಳು ಪುಟ್ಟ ಅಂತ ಆಗಷ್ಟೇ ಮಿಂದು ಬಂದು ತಿಳಿ ನೀಲಿ ಸೀರೆಯಲ್ಲಿ ಸರಳವಾಗಿ ಅಲಂಕೃತಗೊಂಡು ನಿಂತಿದ್ದ ಮಡದಿಯ ಹಣೆಗೆ ಪ್ರೇಮ ಕಾಣಿಕೆಯ ಮುದ್ರೆ ಒತ್ತಿದ ವ್ಯಾಸ ಅಪ್ಸರೆಯಂತೆ ಕಾಣ್ತಾ ಇರೋಳಿಗೆ ಕೈಯಲ್ಲೇ ಸೂಪರ್ ಅಂತ ಸನ್ನೆ ಮಾಡಿ ತೋರಿಸಿ ದೃಷ್ಟಿ ನಿವಾಳಿಸಿ ನೆಟಿಕೆ ಮುರಿದಿದ್ದ. ನಾಭಿ ಪುಟ್ಟ, ನಾವು ದೇವಸ್ಥಾನಕ್ಕೆ ಹೋಗ್ಬರ್ತೀವಿ ಅಂತ ನಾಭಿ ಬರೋದಿಲ್ಲ ಅಂತ ವಿಭಾ ಬಳಿ ಹೇಳಿದ್ದ ವಿಷಯವನ್ನ ತಿಳಿದಿದ್ದ ವ್ಯಾಸ ರೂಮಿನಲ್ಲಿದ್ದ ನಾಭಿಗೆ ಕೆಳಗಿನಿಂದಲೇ ಕೂಗಿ ಹೇಳಿದ್ದ. ಅಂತೆಯೇ ವಿಭಾಳ ಜನ್ಮದಿನದ ಖುಷಿಯಲ್ಲಿ ರಿಷಬ್ನ ಇರುವಿಕೆಯನ್ನ ನಾಭಿಗೆ ತಿಳಿಸೋದನ್ನೇ ಮರೆತು ಬಿಟ್ಟ ವ್ಯಾಸ ಹೆಂಡತಿ ಜೊತೆಗೆ ಸ್ವಲ್ಪವೇ ದೂರದಲ್ಲಿರೋ ದೇವಸ್ಥಾನಕ್ಕೆ ಕಾರಿನಲ್ಲಿ ಪ್ರಯಾಣ ಬೆಳೆಸಿದ್ದ. ಇತ್ತ ಸ್ನಾನ ಮಾಡೋಕೆ ಅಂತ ಬಾತ್ರೂಮ್ ಹೊಕ್ಕ ನಾಭಿ ನಲ್ಲಿಯಿಂದ ಕೆಳಗಿಳಿಯೋದಿಲ್ಲ ಅಂತ ಮುಷ್ಕರ ಹೂಡಿದ್ದ ನೀರಿನಿಂದಾಗಿ ಕಂಗೆಟ್ಟು ಟವಲ್ ಮತ್ತೆ ತೊಡಬೇಕಾದ ಸೀರೆಯನ್ನ ಹಿಡಿದು ಪಕ್ಕದಲ್ಲೇ ರಿಷಬ್ ಉಳಿದಿದ್ದ ರೂಮಿನತ್ತ ನಡೆದಿದ್ಲು. ಅವನು ಅಲ್ಲಿ ಇದಾನೆ ಅನ್ನೋ ಅಂದಾಜೇ ಇಲ್ಲದೆ. ಅವಳ ರೂಮ್ನ ಬಾತ್ರೂಮ್ನಲ್ಲಿ ಪೈಪ್ಲೈನ್ ಕೆಟ್ಟ ಹೋದಾಗ ಅವಳು ರಿಷಬ್ ಉಳಿದಿದ್ದ ರೂಮಿನ ಬಾತ್ರೂಮನ್ನ ಬಳಸೋದು ಸಹಜವಾಗಿತ್ತು. ಅದರಂತೆಯೇ ಇದೀಗ ಆ ರೂಮಲ್ಲಿ ರಿಷಬ್ ಉಳಿದಿದ್ರು ಯಾವುದೇ ತೆರನಾದ ಬದಲಾವಣೆಯು ಅವಳ ಗಮನಕ್ಕೆ ಬಂದಿರಲಿಲ್ಲ. ರಿಷಬ್ ಕೂಡ ತಡವಾಗಿ ಎದ್ದಿದ್ದ. ಶಾಮಣ್ಣ ತಂದುಕೊಟ್ಟ ಕಾಫಿ ಕುಡಿದು ಆಗ್ತಾನೆ ಸ್ನಾನಕ್ಕೆ ಹೋಗಿದ್ದ. ಆದ್ರೆ ಆಗ್ಲೇ ನೆನಪಾಗಿದ್ದು ಹುಡುಗನಿಗೆ ತಾನು ಬಟ್ಟೆ ಇದ್ದ ಬ್ಯಾಗ್ನ ಕಾರ್ನಿಂದ ತರೋದನ್ನ ಮರ್ತಿದ್ದೀನಿ ಅಂತ. ಕಬೋರ್ಡ್ನಿಂದ ತೆಗೆದುಕೊಂಡ ಟವಲ್ ಒಂದೇ ಅವನ ಪಾಲಿಗೆ ಈಗ ಇರೋದು. ಸ್ನಾನ ಆಗ್ತಾ ಇದ್ದಂತೆ ಟವಲ್ ಅನ್ನ ಸೊಂಟಕ್ಕೆ ಸುತ್ಕೊಂಡು ಹಿಂದೆ ತಿರ್ಗೋದಕ್ಕೂ ಯಾರೂ ಬರೋದಿಲ್ಲ ಅಂತ ಬಾಗ್ಲನ್ನ ಲಾಕ್ ಮಾಡದೆ ಇದ್ದಿದ್ರಿಂದ ನಾಭಿ ಸಹಜ ರೀತಿಯಲ್ಲೇ ಡೋರ್ನ ದೂಡ್ಕೊಂಡು ಬಾತ್ರೂಮಿನ ಒಳಗಡೆ ಬರೋದಕ್ಕೂ ಸರಿ ಹೋಗಿತ್ತು. ರಿಷಬ್ನನ್ನ ಅದು ಸೊಂಟಕ್ಕೆ ಸುತ್ತಿದ್ದ ಟವಲ್ ಒಂದರ ಹೊರತಾಗಿ ಬರೀ ಮೈಯಲ್ಲಿರೋ ರಿಷಬ್ನ ನೋಡಿದ ನಾಭಿ ಅಮ್ಮ ಅಂತ ಚೀರಿ ಬಿಡ್ತಾಳೆ ಒಂದು ಕ್ಷಣ. ರಿಷಬ್ ಅಂತೂ ಅವಳ ಅನಿರೀಕ್ಷಿತ ಆಗಮನಕ್ಕೆ ತಬ್ಬಿಬ್ಬಾಗಿ ಅವಳನ್ನೇ ನೋಡ್ತಾ ಉಳಿದು ಬಿಟ್ಟ. ಇಹದ ಹಾಗೆ ಮೈ ಮೇಲೆ ಟವಲ್ ಒಂದನ್ನ ಬಿಟ್ಟು ಬೇರೆ ಯಾವುದೇ ವಸ್ತ್ರ ಇಲ್ಲದೆ ಇದ್ದುದರ ಬಗ್ಗೆ ಪರಿವಿಲ್ಲದೆ ನಿಂತು ಬಿಟ್ಟಿದ್ದ ಅವಳ ದಿಢೀರ್ ದರ್ಶನಕ್ಕೆ.
ಆದ್ರೂ ಸ್ವಲ್ಪ ಸಾವರಿಸ್ಕೊಂಡು ಅವನ ಬಳಿಗ್ ಬಂದವಳು, ಅರೆ ರಿಷಬ್ ನನ್ನ ಮಾತಿನಿಂದ ಬೇಸರಗೊಂಡು ನೆನ್ನೆನೇ ಇಲ್ಲಿಂದ ಹೊರಟೋಗಿರ್ಬೇಕಲ್ಲ, ಇಲ್ಲಿ ಹೇಗಿರೋಕೆ ಸಾಧ್ಯ? ಇದೆಲ್ಲ ನನ್ನ ಭ್ರಮೆ ಇರ್ಬೇಕು. ಅತ್ತ ಅವನನ್ನ ದ್ವೇಷಿಸೋಕು ಆಗದೆ, ಇತ್ತ ಅವನ ಮೇಲಿನ ಪ್ರೀತಿಯನ್ನ ಸಹ ತೋರ್ಪಡಿಸೋಕು ಆಗದೆ ಮನದಲ್ಲಿರೋ ಗೊಂದಲಕ್ಕೆ ಈ ರೀತಿ ಆಗ್ತಾ ಇರಬಹುದು. ಆದ್ರೂ ಅವನನ್ನ ಈ ರೀತಿಯೆಲ್ಲ ನಾನು ಕಲ್ಪಿಸ್ಕೊಳ್ತೀನಾ ಅಂದ್ಕೊಂಡು ನಕ್ಕು ಬಿಡ್ತಾಳೆ ನಾಭಿ. ಉಸಿರಿಗೆ ಉಸಿರು ರಾಚುವಷ್ಟು ಸನಿಹದಲ್ಲಿದ್ದ ಹುಡುಗಿಯ ಸನಿಹಕ್ಕೆ ಹಾಗೂ ಅದ್ರೊಳಗಡೆ ಬೆರೆತ ಅಂದದ ನಗುವಿಗೆ ಅವನೆದೆಯ ಬಡಿತ ತಾಳವನ್ನ ತಪ್ಪಿ ತನ್ನ ವೇಗವನ್ನ ತುಸು ಹೆಚ್ಚಿಸಿತ್ತು. ನಿನ್ನನ್ನ ಅರ್ಥ ಮಾಡ್ಕೊಳ್ಳೋದೇ ಜಟಿಲವಾಗಿದ್ಯಲ್ಲ ರಿಷಬ್, ನೋಡೀಗ ನೀನು ನೋಡಿದ್ರೆ ನೆನ್ನೆಯೇ ಹೊರಟು ಹೋಗಿದ್ಯಾ, ಆದ್ರೂ ನನ್ ಕಣ್ಣಿಗೆ ಈಗ ಕಾಣಿಸ್ತಿದ್ಯಾ ಅಂತ ಕೈಕಟ್ಟಿ ಅವನನ್ನೇ ದಿಟ್ಟಿಸ್ತಾ ಹೇಳ್ತಾಳೆ ಒಂದು ಕ್ಷಣ ಯೋಚಿಸಿ. ಅಲ್ಲಲ್ಲ, ನಿನ್ನೆ ಹೋಗಿದ್ದು ನೀನ್ ಮಾತ್ರ, ನಿನ್ನ ಹೃದಯವನ್ನ ಎತ್ಕೊಂಡು ಹೋಗೋದು ಮರ್ತ್ಬಿಟ್ಟೆ ಅನ್ಸುತ್ತೆ ನೀನು, ಅದಕ್ಕೆ ಈ ರೂಮಲ್ಲಿ ಅದು ಈ ಅವತಾರದಲ್ಲಿ ನಿಂತಿದ್ಯಾ ಅಂತ ಅವನ ಮೂಗನ್ನ ಹಿಂಡಿದ್ದಳು ನಾಭಿ. ಅವನನ್ನ ಕೇವಲ ತನ್ನ ಕಲ್ಪನೆ ಅಂತ ತಿಳಿದು ಅವಳು ಮೂಗನ್ನ ಹಿಂಡಿದ್ದು ಹುಡುಗನಿಗೆ ವಾಸ್ತವಕ್ಕೆ ಕರೆತರೋಕೆ ಸಹಾಯ ಮಾಡಿತ್ತು. ತಟ್ಟನೆ ಎಚ್ಚೆತ್ತವ ಒಮ್ಮೆ ಖುಷಿಗೊಂಡಿದ್ದ. ಆ ಕ್ಷಣಕ್ಕೆ ತನ್ನೊಂದಿಗೆ ಮೊದಲಿನಂತೆ ಮಾತಾಡಿದ ನಾಭಿಯನ್ನ ಗ್ರಹಿಸಿ, ಜೊತೆಗೆ ತನ್ನದು ಕಲ್ಪನೆಯಲ್ಲ ನಿಜ ಅಂತ ತಿಳಿದಾಗ ಅವಳ ವರ್ತನೆಯ ಅರಿವು ಇದೆ ಹುಡುಗನಿಗೆ. ಚೂರು ಚುರ್ಗುಟ್ಟಿದ್ರಿಂದ ಔಚ್ ಅಂತ ತನ್ನ ಮೂಗುಜ್ಕೊಂಡಿದ್ದ ರಿಷಬ್. ಅಂದ್ರೆ ಇದು ನನ್ನ ಕಲ್ಪನೆ ಅಲ್ವಾ? ಹಾಗಾದ್ರೆ ನಾನು ಈಗ ಮಾತಾಡಿದ್ದು ರಿಷಬ್ ಜೊತೆಗೆ, ಮತ್ತೆ ಅವನ ಮೂಗನ್ನ ನಾನು ಅಂದುಕೊಂಡ ನಾಭಿ ಹೈರಾಣಾಗಿ ಹೋಗ್ತಾಳೆ. ಅವನ ಧ್ವನಿಗೆ ಅವಳ ಕಲ್ಪನೆ ಎಂಬ ಪರದೆ ಕಳಚಿ ಬಿದ್ದಿತ್ತು. ನಿನ್ನೆಯೇ ಇವನು ಇಲ್ಲಿಂದ ಹೋಗ್ಬೇಕಿತ್ತಲ್ಲ, ಹಾಗಾದ್ರೆ ನನ್ನನ್ನ ಒಲ್ಸ್ಕೊಳ್ಳೋಕೆ ಸುಳ್ಳು ನೆಪ ಹೇಳಿ ಇಲ್ಲೇ ಉಳಿದ್ಕೊಂಡ್ನ ಹೇಗೆ? ಅಂದ್ರೆ ರಿಷಬ್ ಇಲ್ಲಿರೋದು ಅಣ್ಣನ್ಗೂ ಗೊತ್ತಿದೆ, ಆದ್ರೂ ನನಗ್ಯಾಕೆ ಒಂದೇ ಒಂದ್ ಮಾತು ಕೂಡ ಹೇಳಿಲ್ಲ? ವ್ಯಾಸ ಈ ವಿಷಯ ಹೇಳಿಲ್ಲ ಅನ್ನೋದಕ್ಕಿಂತ ಹೇಳಿದ್ರೆ ತನಗೆ ಇಂತಹದ್ದೊಂದು ಪೇಚಿಗೀಡಾಗೋ ಪರಿಸ್ಥಿತಿಯೇ ಎದುರಾಗ್ತಾ ಇರ್ಲಿಲ್ಲ ಅನ್ನೋದೇ ಅವಳನ್ನ ಚಿಂತೆಗೆ ದೂಡಿತ್ತು. ಅದರಂತೆಯೇ ಅವನೆದುರು ತಿಳಿಯದೆ ಆಡಿದ ಮಾತುಗಳಿಗೆ ತನ್ನನ್ನು ತಾನು ಸಮರ್ಥಿಸ್ಕೊಳ್ಳೋಕೆ ಪದಗಳಿಗೆ ಹುಡುಕಾಡಿದವಳ ಶೋಧನೆ ವಿಫಲಗೊಳ್ಳಲು ಅವಳ ಹಣೆಯಲ್ಲಿ ಚಿಂತೆಯ ಗೆರೆಗಳು ಮೂಡಿದ್ವು. ನೀನ್ ಯಾಕೆ ಇಲ್ಲಿದ್ಯಾ? ನಿನ್ನೆನೆ ಹೊರಟು ಹೋಗು ಅಂತ ಹೇಳಿದ್ನಲ್ಲ, ಆದ್ರೂ ಅಣ್ಣನ್ ಬಳಿ ಏನೋ ನೆಪ ಒಡ್ಡಿ ಇಲ್ಲಿಯೇ ಉಳ್ಕೊಂಡಿದ್ಯಾ ಅಲ್ವಾ? ನಿನಗ್ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದ್ ಏನಾದ್ರೂ ಇದ್ಯಾ? ತುಸು ನಿಮಿಷದ ಬಳಿಕ ಬಹು ಪ್ರಯಾಸದಿಂದ ಹೊರಗಟ್ಟಿದ್ದವು ಮಾತುಗಳು. ಸದ್ಯಕ್ಕೆ ಆ ಪರಿಸ್ಥಿತಿಯಿಂದ ಪಾರಾಗ್ಬೇಕಿತ್ತು ಅವಳು. ಆದ್ರೆ ರಿಷಬ್ ಪಟಪಟನೆ ಮಾತಿನ ಮುತ್ತುಗಳನ್ನ ಉದುರಿಸ್ತಾ ಇದ್ದವಳನ್ನ ಕಣ್ತುಂಬಿಕೊಳ್ಳುವಲ್ಲೇ ನಿರತನಾಗಿದ್ದ.
ಆ ನಾಚಿಕೆ ಕತೆ ಹಾಗಿರ್ಲಿ, ಒಬ್ಳು ವಿವಾಹಿತೆಯ ಮುಂದೆ ಈ ರೀತಿ ಬರೀ ಮೈಯಲ್ಲಿ ನಿಂತಿದೆಯಲ್ಲ, ನಿನ್ಗೆ ನಾಚಿಕೆ ಅನ್ನೋದು ಎಲ್ಲಿಂದ ತಾನೇ ಬರಬೇಕು? ಪುನಃ ತಾನೇ ಮಾತನ್ನ ಮುಂದುವರಿಸ್ತಾಳೆ ನಾಭಿ. ಅವನಿಗೆ ಬೆನ್ನು ಹಾಕಿ ಅಲ್ಲಿಂದ ಓಡ್ತಾ ಇರಲು ಅದಾಗ್ಲೇ ಕೆಳಜಾರಿ ಬಿದ್ದಿದ್ದ ಸೋಪಿನ ಮೇಲೆ ಕಾಲಿಟ್ಟು ತನ್ನ ದೇಹದ ಮೇಲಿನ ಸ್ಥಿಮಿತವನ್ನ ನಿಯಂತ್ರಿಸದಾಗ್ತಾಳೆ ನಾಭಿ. ನಾಭಿ ಇನ್ನೇನು ಕೆಳಜಾರಿ ನೋವಿನ ಅತಿಥಿ ಆಗ್ಬೇಕು ಅನ್ನೋಷ್ಟ್ರಲ್ಲೇ ಅಷ್ಟೇ ವೇಗದಲ್ಲಿ ಕೆಳಗಡೆ ಬೀಳ್ತಾ ಇದ್ದವಳ ಕೈ ಹಿಡಿದು ತನ್ನ ಬಳಿಗೆ ಎಳೆದುಕೊಂಡಿದ್ದ ರಿಷಬ್. ಕೆಳಗೆ ಬಿದ್ದೇ ಬಿಟ್ಟೆ ಅನ್ನೋ ಭಯಕ್ಕೆ ಅವನೆದೆಗೂಡಿನಲ್ಲಿ ಬಚ್ಚಿಟ್ಟುಕೊಂಡಿದ್ಲು ನಾಭಿ. ಆದ್ರೆ ಅದಾಗಲೇ ಅವಳ ಕೈ ತಾಗಿ ತುಸು ಮೇಲೆ ಏರಿದ ಶವರಿನ ಹಿಡಿಕೆ ಇಬ್ಬರನ್ನು ತಣ್ಣನೆಯ ನೀರಿನಲ್ಲಿ ತೋಯಿಸೋ ಕೆಲ್ಸಕ್ಕೆ ಸಜ್ಜಾಗಿತ್ತು. ತಣ್ಣನೆಯ ನೀರು ಮೈಸೋಕಲು ಕ್ಷಣದಲ್ಲೇ ಇಬ್ಬರು ತೋಯ್ದು ತೊಪ್ಪೆಯಾಗಿದ್ರು. ಶೀತಲ ನೀರಿನ ಸ್ಪರ್ಶಕ್ಕೆ ಮೊದಲು ಎಚ್ಚರಗೊಂಡ ನಾಭಿ ರಿಷಬ್ನಿಂದ ದೂರ ಸರಿದು ಒಮ್ಮೆ ಅವನ ಕಡೆಗೆ ಸುಡೋ ನೋಟ ಬೀರಿ ಅಲ್ಲಿಂದ ಕಾಲ್ ಕಿತ್ತಿದ್ಲು. ಅಂತೆಯೇ ಅದಾಗಲೇ ನಿರ್ಧಾರಿತವಾದ ಯೋಜನೆಯು ಅವಳ ಮನದಲ್ಲಿ ಸುಳಿದಾಡಿತ್ತು. ನಾಭಿಯ ತಳಮಳ ಪೂರಿತ ನಡೆಗೆ ಕಿರುನಗೆ ಬೀರಿದ್ದ ರಿಷಬ್ಗೆ ನಿಮಿಷ ಮಾತ್ರದಲ್ಲಿ ತನ್ನ ಮೈ ಮೇಲೆ ಟವಲ್ನ ಹೊರತಾಗಿ ಬೇರಾವುದೇ ಬಟ್ಟೆ ಇಲ್ಲ ಅನ್ನುವಂತಿದ್ದ ನಾಭಿಯ ಮಾತುಗಳಿಗೆ ಮುಜುಗರಕ್ಕೆ ಒಳಗಾದವನು ಅದಾಗ್ಲೇ ಮರುಜಳಕದಿಂದ ಸಣ್ಣದಾಗಿ ನಡುಗೋಕೆ ಶುರು ಮಾಡಿದ್ದ. ತಕ್ಷಣವೇ ಬಾತ್ರೂಮಿನಿಂದ ಹೊರ ಇಣುಕಿ ರೂಮಿನ ಕಡೆಗೆ ಕಣ್ಣು ಹಾಯಿಸ್ತವ ಅಲ್ಲಿ ಯಾರು ಇಲ್ದೇ ಇರೋದನ್ನ ಖಚಿತಪಡಿಸ್ಕೊಂಡು ರೂಮಿನಿಂದ ಹೊರಗಡೆಗೆ ಬಂದು ಅಲ್ಲಿಂದಲೇ ಶಾಮಣ್ಣನಿಗೆ ಕೂಗು ಹಾಕಿ ತನ್ನ ಕಾರಿನ ಕೀಯನ್ನ ಅವರ ಕೈಗೆ ಕೊಟ್ಟು ತನ್ನ ಬ್ಯಾಗ್ ಅನ್ನ ತರಿಸ್ಕೊಂಡು ನಿಟ್ಟುಸಿರು ಬಿಟ್ಟಿದ್ದ ರಿಷಬ್. ಆದ್ರೆ ಇತ್ತ ಛೆ, ಈ ಹಾಳಾದ ವಾಟರ್ ಪ್ರಾಬ್ಲಮ್ ಇಂದ ನನ್ನ ಸತ್ಯ ತಿಳಿದುಕೊಳ್ಳೋ ಹಾದಿಗೆ ಡಿಲೇ ಆಗ್ತಿದೆ. ಇವತ್ತೇನೇ ಆಗ್ಲಿ ತಿಳಿದ ಅರ್ಧ ಸತ್ಯದ ಮುಂದಿನ ಅರ್ಧ ಸತ್ಯವನ್ನ ತಿಳಿದು ನಾನಿತ್ತ ವಚನವನ್ನ ನಾನು ನಿಭಾಯಿಸ್ಲೇಬೇಕು. ರಿಷಬ್ನ ಬಗ್ಗೆ ಆ ನಂತರ ಚಿಂತಿಸಿದ್ರಾಯ್ತು ಅಂತ ವಿಭಾಳ ಕೋಣೆ ಹೊಕ್ಕು ಲಘುಬಗನೆ ಮಿಂದವಳು ಅಷ್ಟೇ ವೇಗದಲ್ಲಿ ಅತಿ ಸರಳವಾದ ಕಾಟನ್ ಸೀರೆಯೊಂದನ್ನ ಉಟ್ಟು ರೆಡಿಯಾಗಿ ಈ ತೆರನಾಗಿ ಮನದಲ್ಲೇ ಯೋಚಿಸ್ತಾ ಪುಟ್ಟ ಪರ್ಸ್ ಹಾಗೆ ಮೊಬೈಲ್ ಹಿಡಿದು ಹೊರಗೋಡಿದ್ಲು. ತಿಂಡಿಯನ್ನು ಕೂಡ ತಿನ್ನದೆ. ಅಯ್ಯೋ ಕೃಷ್ಣ ಅನ್ಕೋತಾಳೆ ನಾಭಿ. ಯಾಕೆಂದ್ರೆ ರಿಷಬ್ ಕಾರೊಂದನ್ನ ಬಿಟ್ಟು ಮನೆಯ ಯಾವುದೇ ಕಾರುಗಳು ಇಲ್ಲದೆ ಬಣಗುಡ್ತಾ ಇದ್ದ ಪಾರ್ಕಿಂಗ್ ಪ್ಲೇಸ್ ಅನ್ನ ಕಂಡು ಈಗ ಅಲ್ಲಿಗೆ ಸರಿಯಾದ ಸಮಯಕ್ಕೆ ತಲುಪೋದಾದ್ರೂ ಹೇಗೆ ಅಂತ ಚಿಂತೆಗೆ ಒಳಗಾಗಿ ಬಿಟ್ಲು ನಾಭಿ. ಅಷ್ಟರಲ್ಲಿಯೇ ಎಲ್ಗಾದ್ರೂ ಹೋಗೋದಿತ್ತ ಮುದ್ದು? ಶಾಮಣ್ಣ ಹೇಳಿದ್ರು ಎಲ್ಲಾ ಕಾರನ್ನು ಸರ್ವಿಸ್ಗೆ ಕೊಟ್ಟಿದ್ದಾರೆ ಅಂತ.
Can I drop you ಅಂತ ಹಿಂದಿನಿಂದ ಕೇಳಿ ಬಂದಿತ್ತು ರಿಷಬ್ನ ಧ್ವನಿ. ರೂಮ್ ಮೇಲ್ಗಡೆಯಿಂದ ಕೇಸರಿ ಹಾಗೆ ಹಳದಿ ಮಿಶ್ರಿತ ಬಣ್ಣದ ಸೀರೆಯನ್ನುಟ್ಟು ನಿಂತಿದ್ದವಳ ತೀರದ ಚಡಪಡಿಕೆಯನ್ನ ಗಮನಿಸಿದ್ದ ರಿಷಬ್ ಅವಳತ್ತ ಧಾವಿಸಿದ್ದ. ಮನದಲ್ಲಿ ನಿನ್ನೆಯಂತೆ ಯಾವುದೇ ದುಗುಡ ಇಲ್ಲ ಅವನಿಗೆ ಇವತ್ತು. ರಿಷಬ್ನ ಮನಸ್ಸು ತಿಳಿ ನೀರಿನಂತೆ ಶುದ್ಧವಾಗಿತ್ತು. ಜೊತೆಗೆ ಅವಳನ್ನ ಆದಷ್ಟು ಬೇಗ ತನ್ನೊಂದಿಗೆ ಕರ್ಕೊಂಡು ಹೋಗಬಹುದು ಅನ್ನೋ ಹೊಸ ಹುರುಪು ಮೂಡಿತ್ತು. ಅರೆಘಳಿಗೆಯ ಹಿಂದೆ ನಡೆದ ಘಟನೆಯಲ್ಲಿ ಅವಳ ವರ್ತನೆಯ ನೆನಪಾದಾಗ. ಬೇಕಾಗಿಲ್ಲ ಎನ್ನ ಹೊರಟಿದ್ದವಳು ಪರಿಸ್ಥಿತಿಗೆ ಕಟ್ಟುಬಿದ್ದು ಫಾರ್ಮಲ್ಸ್ನಲ್ಲಿ ಮಿಂಚುತ್ತಾ ಇದ್ದ ರಿಷಬ್ನತ್ತ ನಿರಾಸೆಯ ನೋಟವನ್ನು ಹರಿಸಿ ಅವನ ಕಾರಿನ ಡ್ರೈವರ್ ಪಕ್ಕದ ಸೀಟಿನ ಡೋರಿನ ಬಳಿ ಹೋಗಿ ನಿಂತಳು. ತನ್ನ ತುಟಿಯನ್ನ ಬಿಚ್ಚಿದೆ. ಆಗೆಲ್ಲ ಅಷ್ಟು ಮಾತಾಡ್ತಾ ಇದ್ದ ನಾಭಿ ಈಗ ಮಾತಾಡಿದ್ರೆ ಎಲ್ಲಿ ಮುತ್ತು ಉದುರುತ್ತೋ ಅನ್ನುವಂತೆ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡಿದ್ದಾಳೆ ಅಂದ್ಕೊಂಡು ಒಳಗೊಳಗೆ ನಕ್ಕ ರಿಷಬ್ ಕೈಯಲ್ಲಿದ್ದ ಕೀ ಬಟನ್ನ ರಿಷಬ್ ಒತ್ತಿ ಕಾರಿನ ಡೋರ್ನ ಅನ್ಲಾಕ್ ಮಾಡಿದ್ದ. ತಕ್ಷಣ ಕಾರ್ ಹತ್ತಿ ಕೈ ಕಟ್ಟಿ ಕುಳಿತು ಬಿಡ್ತಾಳೆ ನಾಭಿ ಬಿಗಿದ ಮೊಗ ಹೊತ್ತು. ತಮ್ಮನ್ನ ಎಲ್ಲಿಗ್ ಬಿಡ್ಬೇಕು ಅಂತ ಹೇಳುವಂತವರಾಗಿ ಅಂತ ತನ್ನ ಪಕ್ಕದ ಡ್ರೈವರ್ ಸೀಟ್ನಲ್ಲಿ ಪವಡಿಸ್ತಾ ಹೇಳಿದವನ ಮಾತಿಗೆ ಅಡ್ರೆಸ್ ಒಂದನ್ನ ತಿಳಿಸ್ತವಳು ಮತ್ತದೇ ಮೌನದ ಮೊರೆ ಹೋಗ್ತಾಳೆ ನಾಭಿ. ಅವಳ ಆ ರೀತಿಯ ವರ್ತನೆಗೆ ಮೀಸೆ ಅಂಚಲ್ಲಿ ಕಿರುನಕ್ಕ ರಿಷಬ್ ಅವಳು ತಿಳಿಸಿದ್ದ ಶಿವನ ಮಂದಿರಕ್ಕೆ ಶರವೇಗದಲ್ಲಿ ಕಾರು ಚಲಾಯಿಸಿದ್ದ. ಇತ್ತ ಏನಮ್ಮ ನಿಮ್ಮ ಜನ್ಮನಾಮವನ್ನ ತಿಳಿಸ್ತೀರಾ? ಅದೇ ಹೆಸರಿನಲ್ಲಿ ಅರ್ಚನೆ ಮಾಡಿದ್ರೆ ಶ್ರೇಯಸ್ಕರ ಅಂತಾರೆ ಅರ್ಚಕರು. ಎದುರು ನಿಂತಿದ್ದ ದಂಪತಿಗಳಿಂದ ಹೂವು ಹಣ್ಣು ಕಾಯಿ ಇದ್ದ ಬುಟ್ಟಿಯನ್ನ ಪಡಿತಾ. ಅರ್ಥಿ ವಾಸುದೇವ್ ಶರ್ಮಾ. ಅರ್ಚಕರ ಮಾತಿಗೆ ವಿಭಾ ಉತ್ತರಿಸೋ ಮೊದ್ಲೇ ಹಿಂದಿನಿಂದ ಕಂಚಿನ ಕಂಠದಲ್ಲಿ ಮೊಳಗಿತ್ತು ಹೆಸರೊಂದು. ಅರ್ಥಿ ಅಂದ್ರೆ ಯಾರು ಅಂತ ನಿಮಗ್ ನೆನ್ಪಾಯ್ತಾ? ಫಸ್ಟ್ ಎಪಿಸೋಡಲ್ಲಿ ಅವಳ ಹೆಸರು ಬಂದಿತ್ತು. ಆಯೋದ್ನ ತಂಗಿ ಅವಳು. ಆಯೋದ್ ಮದ್ವೆಯಲ್ಲಿ ಅವಳು ಇರ್ಲಿಲ್ಲ. ಯಾಕೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಇನ್ ಎರಡೇ ಎಪಿಸೋಡ್ ಇರೋದು ಸ್ಟೋರಿ. ಅರ್ಥ ಆಗ್ಲಿಲ್ಲ ಅಂದ್ರೆ ಇನ್ ಎರಡು ಎಪಿಸೋಡಲ್ಲಿ ಪೂರ್ತಿಯಾಗಿ ಅರ್ಥ ಆಗುತ್ತೆ.